ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಬಿಜೆಪಿಯಲ್ಲಿ 75 ವರ್ಷದ ರಾಜಕೀಯ ವಿಷಯವನ್ನು ಮಗದೊಮ್ಮೆ ಚರ್ಚೆಗೆ ಎಳೆದು ತರಲಾಗಿದೆ. 75ನೇ ವರ್ಷಕ್ಕೆ ಕಾಲಿಡುವುದು ಇತರರಿಗೆ ಪ್ರಕೃತಿಯ ವಿರಾಮ ತೆಗೆದುಕೊಂಡು ಪ್ರಕೃತಿಯಿಂದ ಇತರರಿಗೆ ದಾರಿ ಮಾಡಿಕೊಡುವ ಸಂಕೇತ ಅಂತ ಮೋಹನ್ ಭಾಗವತ್ ಹೇಳಿದ್ದಾರಂತೆ. ಅವ್ರದ್ದು ಅದೇ ತಾನೇ, ಯಾಕೆ ಅವ್ರಿಗೇನು?
ಹೌದು, ಅವ್ರಿಗೂ ಈಗ 74.
ಹಾಂ, ಮತ್ತೆ
ಏನ್ ಗಾಚಾರ ಕಾದಾಯ್ತೋ ಏನೋ.
ನಾಗಪುರದಲ್ಲಿ ಅವರು ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡ್ತಾ ಇದ್ದರು. ಆಗ ಈ ಮಾತನ್ನು ಅವರು ಆಡಿದ್ದಾರೆ. ಪಿಂಗಳೆ ಅವರು ರಾಷ್ಟ್ರೀಯ ಸೇವೆಗೆ ಸಮರ್ಥರಾಗಿ ಬದ್ಧರಾಗಿದ್ದರು. ಅಂದರೆ ಅದು ಆ ಪುಸ್ತಕದ ಆ ಕಾರ್ಯಕ್ರಮದಲ್ಲಿದ್ದ ಅವ್ರದ್ದು ಪುಸ್ತಕ ಅದು. ಬದ್ಧರಾಗಿದ್ದರು. ವಯಸ್ಸು ಆದ ನಂತರ ಸೊಗಸಾಗಿ ಮುಖ್ಯವಾಹಿನಿಯಿಂದ ಹಿಂದಕ್ಕೆ ಸರಿಯುವುದರಲ್ಲಿ ನಂಬಿಕೆ ಇಟ್ಟಿದ್ದರು. ವಿಪಕ್ಷಗಳು ಇದನ್ನು ಆಹಾ ಅಂತ ತಗೊಂಡ್ರು. ಈ ಮೋದಿನ ಬೇರೆ ರೂಪದಲ್ಲಿ ಓಡ್ಸೋಕ್ಕಾಗಲ್ಲ ಈ ವಿಪಕ್ಷಗಳಿಗೆ, ಹಿಂಗಾದರೂ ಓಡಿಸ್ಬಿಡೋಣ ಅಂತ ಪ್ಲ್ಯಾನು ಇವ್ರಿಗೆ.
ಹೌದು, ಸಿಕ್ಕಿದೆ ಚಾನ್ಸ್.
ಯಾಕೆ ಸಿಗಾಕಬೇಕು ಅವರು? ಯಾಕೆ ಹೋಗ್ಬೇಕು ಅವರು? ಯಾಕೆ ಹೋಗ್ಬೇಕು? ಹಂಗಾರೆ ಖರ್ಗೆನೂ ಹೋಗಲಿ. ಸೋನಿಯಾ ಗಾಂಧಿ ಎಷ್ಟು ಸರಿ ಬೇಕಾದ್ರೂ ಅಧ್ಯಕ್ಷ ಆಗ್ಬೋದಾ? ಅವ್ರು ಯಾಕೆ ಆಗಬೇಕು? ನೀವು ಆಗಿ. ಅದು ಬರೀ BJPಗೆ ಯಾಕೆ ಕೇಳಿದ್ರೆ ಅದು BJPಯವರೇ ಹೇಳ್ಕೊಂಡಿದ್ದು ಅಂತಾರೆ.
ಅವ್ರು
ಅವ್ರು ಹೇಳ್ಕೊಂಡಿದ್ರು, ಈಗ ಇಲ್ಲ ಅಂತಾರೆ. ಏನೀಗ ನೀವು ಮಾಡಿಲ್ವಾ ಸಾವಿರ ಕೆಲಸ ಅದೇ ಥರದ್ದು?
ಆಮೇಲೆ ಬದಲಾಯಿಸ್ಕೊಳ್ಬೋದು.
ಬದಲಾಯಿಸ್ಕೋಬೋದು, ಕಾಲ ಬದಲ ಅಂತ ಆಯ್ತಪ್ಪ. ಯಾಕೆ ಜಯರಾಮ್ ರಮೇಶ್ಗೇನು ಸಂಕಟ ಹೊಟ್ಟೆ ಒಳಗಡೆ? ಈ ಧೈರ್ಯ ಇದ್ದರೆ ಕಾಂಗ್ರೆಸ್ಸು ಡೆಮೊಕ್ರೆಟಿಕಲಿ ಇಳಿಸ್ಬೇಕು ಲೀಡರ್ನ, ಡೆಮೊಕ್ರೆಟಿಕಲಿ ಸೋಲಿಸ್ಬೇಕು ಆ ಪಕ್ಷನ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಯಾವ್ದ ಈ ಈ ಇದು ಬಾವಲಿಗಳ ಥರ ಸಿಕ್ಕಿದ್ದಕ್ಕೆ ಅಂಟ್ಕೊಂಡು ಕುತ್ಕೋಬಾರ್ದು, ನಾಚಿಕೆಟ್ಟವ್ರ ಥರ. ಹಾಂ, ಚೆನ್ನಾಗಿದೆ.
ಇದರಿಂದಾದರೂ ಲಾಭ ಮಾಡ್ಕೊಳ್ಳೋಣ ಅಂತ.
ನೀವ್ಯಾರು ಹೇಳಕ್ಕದನ್ನು? ಇರ್ಬೋದು, ಅವ್ರು ರೂಲ್ ಮಾಡಿರ್ಬೋದು, ಅವ್ರು ಮಾಡ್ಕೊಂಡಿರ್ಬೋದು, ಪಾಲನೆ ಮಾಡೋದು ಅವ್ರಿಗೆ ಬಿಟ್ಟಿದ್ದು. ಅದೇನು ಕಾನ್ಸ್ಟಿಟ್ಯೂಷನ್ನ ಸಂವಿಧಾನದಲ್ಲಿ ಅಂಬೇಡ್ಕರ್ ಬರ್ದಿದ್ದಾರಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ 17 ಸೆಪ್ಟೆಂಬರ್ಗೆ 75 ವರ್ಷ ಆಗುತ್ತೆ, ಆಗಲಿ ಬಿಡ್ರೆ. ಅಮೇರಿಕದ ಅಧ್ಯಕ್ಷರಿಗೆ 80 ಇದೆ. ಏ ಇರಿ ಸರ್, ನೀವು ಇನ್ನೂ 4-3 ವರ್ಷ 4 ವರ್ಷ ಆಮೇಲೆ ನೋಡ್ಕೊಳ್ಳೋಣ ಏನು ಅಂತ ಇರಬೇಕು.
ಹೌದು,
ಸರಿ, ಸಂಜಯ್ ರಾವತ್ ಅವರು, ಮೋದಿಯವರು LK Advani, Jaswant Singh ಹಿರಿಯ ನಾಯಕರನ್ನೆಲ್ಲ ಮಾಡಿದಾರಲ್ಲ, ಅದೇ ರೀತಿ ಈಗ ಭದ್ರಾಗ್ತಾರಾ ಅಂತಾನೆ. ಸುಮ್ಮನೆ ಕೂತ್ಕೊಳ್ಳಪ್ಪ, ನೆಟ್ಟಿಗೊಂದು ಕಾರ್ಪೊರೇಷನ್ ಎಲೆಕ್ಷನ್ ಗೆಲ್ಲಕ್ಕೆ ಯೋಗ್ಯತೆ ಇಲ್ಲದೆ ಇದ್ದವರೆಲ್ಲ ಬಂದು ಬುರುಡೆ ಬಿಡ್ತಾನೆ ಕೂತ್ಕೊಂಡು ಇಲ್ಲಿ ದಿನ ಬೆಳಗಾರ ಮೈಕ್ ತೋರಿಸ್ಬಿಟ್ರು.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಒತ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಡೆ.
ಹೇಳಿದ್ನಲ್ಲ, ಈ ಬಾಕ್ಸಿಂಗಲ್ಲಿ ಎದುರಾಳಿಗೆ ಹೊಡೆಯೋಕ್ಕಾಗಲ್ಲ,
ಅವ್ರು ಅಷ್ಟು ಸಮರ್ಥರಿರಲ್ಲ. ಹ್ಞೂ
ಯಾಕಂದರೆ ಇವನಿಗೆ ತಾಕತ್ತಿರಲ್ಲ ಎದುರಾಳಿಗೆ ಹೊಡೆಯೋಕ್ಕೆ ಇವನಿಗೆ.
ಹ್ಞೂ
ಅದಕ್ಕೇನೋ ಒಂದು ಕ್ಯಾಣ ತೆಗೆದು ಬಿಡೋದು. ಇದು ಒಂದು ಭುಜದ ಅಳತೆ ಸ್ವಲ್ಪ ದೊಡ್ಡದಿದೆಯಪ್ಪ, ಹಂಗಾಗಿ ಅವನು ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ, ಅವನು ನಿವೃತ್ತಿ ಆಗಬೇಕು, ನಾ ಗೆದ್ದೆ ಅಂತ ಆಗಬೇಕು ಅಂತ.
ಅನ್ಫಿಟ್. ಹಾಂ,
ಹಿಂಗೆ ನಿಮ್ಮದು ಮಕಾಡೆ ಮಲ್ಕೊಂಡಿದ್ದೀರಿ, ಒಡಸ್ಕೊಂಡು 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 ಕಾಂಗ್ರೆಸ್ನವರು.
ಇಳಿಸಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ, ಡೆಮೊಕ್ರೆಟಿಕ್ ಆಗಲಿ ಇಳಿಸ್ಬೋದು ಬೇಕಿದ್ರೆ, ಅದು ಬಿಟ್ಬಿಟ್ಟು ಈ ಮಾರ್ಗ.
ಹ್ಞೂ, ಆ ಮೂಲಕವಾಗಿ. ಹೌದು,
ಆಹಾ, ನಾಚಿಕೆ ಆಗಲ್ವಾ ನಿಮಗೆ?
ಅದರಲ್ಲೂ.
ಖರ್ಗೆ ಇಳಿಸ್ರಿ ಫಸ್ಟ್.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.